ಇದೇ ಜೂ ಇಪ್ಪತ್ತೇಳರಂದು ರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡರವರ ಜಯಂತಿಯನ್ನು ಮಳವಳ್ಳಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲು ತಾಲೂಕು ಆಡಳಿತ ತೀರ್ಮಾನಿಸಲಾಯಿತು. ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಲೋಕೇಶ್ ಅಧ್ಯಕ್ಷತೆಯಲ್ಲಿ ತಾಲೂಕು ಆಡಳಿತ ವತಿಯಿಂದ ನಾಡಪ್ರಭು ಕೆಂಪೇಗೌಡ ರವರ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಕಳೆದ ಬಾರಿ ನಾಡಪ್ರಭು ಕೆಂಪೇಗೌಡರವರ ಜಯಂತಿ ನಡೆದಂತೆ ಎಲ್ಲರೂ ಸಹಕಾರ ನೀಡಿದರೆ ಈ ಬಾರಿಯೂ ಅದ್ದೂರಿಯಾಗಿ ಮಾಡಬಹುದು, ಅದಕ್ಕಾಗಿ ಸಲಹೆ ನೀಡಿ ಎಂದರು. ಸರ್ವಜನಾಂಗದ ಮುಖಂಡರನ್ನು ಎಲ್ಲ ಜಯಂತಿಗೂ ಕರೆಯುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ತಾಲೂಕು ಪಂಚಾಯಿತಿ ಕಚೇರಿಯಿಂದ ನಾಡಪ್ರಭು ಕೆಂಪೇಗೌಡರವರ ಭಾವಚಿತ್ರಯೊಂದಿಗೆ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಬಳಿಕ ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಲಾಯಿತು. ಸಭೆಯಲ್ಲಿ ತಹಸೀಲ್ದಾರ್ ಲೋಕೇಶ್, ಯೋಜನಾಧಿಕಾರಿ ದೀಪು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ್, ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾಗೇಶ್ ಸೇರಿದಂತೆ ಹಲವರು ಇದ್ದರು.
ಅಲ್ವಾ? ಯೂಶಲಿ ಹಾಗೆ ತಾನೇ ನಡೀತಿರೋದು. ಏನಾದ್ರು ಚೇಂಜಸ್ ಇದೆಯಾ? ಏನಿಲ್ಲ. ಸಂಪನ್ಮೂಲ ವ್ಯಕ್ತಿಗಳು ಇಬ್ರು ಸಜೆಷನ್ ಮಾಡಿದ್ರೆ ನಾನು ಕೇಳಿ ನೋಡ್ತೀನಿ. ಅಕಸ್ಮಾತ್ ಅವರ ಅವೈಲಬಿಲಿಟಿ ಇದ್ರೆ ಅವ್ರನ್ನೇ ಫೈನಲೈಸ್ ಮಾಡೋಣ, ಇಲ್ಲ ಅಂತಂದ್ರೆ ಬೇರೆ ಯಾರು ಚಾಯ್ಸ್ ವಿಚಾರ ಮಾತಾಡ್ಕೊಂಡು ಫೈನಲೈಸ್ ಮಾಡೋಣ. ಮೂರನೇ ವಿಚಾರ, ಈಗ ಪ್ರೊಸೆಷನ್ ಇದರಲ್ಲಿ ತಮ್ಮಿಂದ ಸ್ವಲ್ಪ ಆಗಲಿ ಏನಾದ್ರು ಸಜೆಷನ್ ಕೊಡೋದಿದ್ರೆ ಈಗಲೂ ಕೂಡ ಮುಕ್ತ ಅವಕಾಶ ಇದೆ, ಸ್ವಲ್ಪ ಹೇಳ್ಬಿಡಿ, ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋಣ. ಚರ್ಚೆ ಆಗಲಿನ ನಿನ್ನೆ ನಾನು ಮಾತಾಡಬೇಕಾದ್ರೆ ಹೇಳಿದೆ, ಈಗ ತಾಲೂಕು ನಿಧಾನಗತಿಯಲ್ಲಿ ಬರ್ತಿದ್ದೀರಾ, ಈ ತರ ಮಾಡಿದ್ರೆ ಸ್ವಲ್ಪ ಟೈಮಿಂಗ್ ಮೀಟಿಂಗ್ ಫಸ್ಟ್ ಪ್ರಯಾರಿಟಿ ಕೊಟ್ಟು ಆಮೇಲೆ ಸಾಥಿ ಕಮಿಟಿ ಸ್ಟಾರ್ಟ್ ಮಾಡೋಣ, ಅಲ್ಲಿವರೆಗೂ ಇರಬೇಕಾಗುತ್ತೆ. ಸೊ ಮೊದಲಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಮುಖಂಡರಿದ್ದೀರಾ, ಆಫೀಸರ್ಸ್ ಇದ್ದೀರಾ, ಪತ್ರಿಕಾ ಮಾಧ್ಯಮದವರಿದ್ದೀರಾ, ಮತ್ತೆ ಎಲ್ಲ ಸಂಘಟನೆಗಳ ಮುಖಂಡರಾಗಿರ್ಬೋದು, ರೈತರ ಸಂಘದವರಾಗಿರ್ಬೋದು, ಸಮಸ್ತ ನಾಗರಿಕರು ಪ್ರೆಸೆಂಟ್ ಇರೋರಿಗೆಲ್ಲರಿಗೂ ಸ್ವಾಗತನ ಬಯಸಿ, ಈಗ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಅಂಗವಾಗಿ ಈ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಇದಕ್ಕೆ ತಮ್ಮ ಅಮೂಲ್ಯವಾದ ಫಸ್ಟ್ ಸಲಹೆಯನ್ನು ಕೊಡಿ, ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಕಾರ್ಯಕ್ರಮ ರೂಪಿಸ್ಬೋದು ಅಂತ ನಿಮ್ಮ ಸಲಹೆಯನ್ನು ತಗೊಂಡು ಮತ್ತೆ ಒಂದು ಫೈನಲ್ ಕನ್ಕ್ಲೂಷನ್ ಬರೋಣ ಅಂತ ಕೇಳ್ತಾ ಸ್ವಲ್ಪ ಯಾರು ಮಾತಾಡಿ ಅಂತ ವಿನಂತಿ ಮಾಡ್ಕೊಳ್ತೇನೆ.
ಮೊದಲನೇ ಸಲಹೆ ಏನು ಅಂದ್ರೆ ಸರ್, ಇದು ಒಂದು ಜಾತಿಗೆ ಸೀಮಿತ ಮಾಡೋದು, ಸಮಾಜಕ್ಕೆ ಸೀಮಿತ ಮಾಡೋದು ಬೇಡ.
ನೋಟ್ ಮಾಡ್ಕೊಳ್ಳಿ.
ಈಗ ಇದು ಕೆಂಪೇಗೌಡ ಜಯಂತಿ ಒಂದು ಎಲ್ಲ ಸಮಾಜದ ಅಧ್ಯಕ್ಷರು ಇರ್ತಾರಲ್ಲ, ಅವ್ರ ಗಮನಕ್ಕೆ ತಂದು ಆ ಸಮಾಜದ ಮುಖಂಡರನ್ನ ಬರೋದಕ್ಕೆ ಹೇಳಿ ಅಂತ ಹೇಳಿ.
ಯಾಕೆಂದ್ರೆ ಇದು ಸರ್ವ ಜನಾಂಗದ ಒಂದು ಕಾರ್ಯಕ್ರಮ. ಇದು ಕೆಂಪೇಗೌಡರು ಒಂದೇ ಜಾತಿ ಸೀಮಿತ ಇದೆ. ನಾವು ಆ ಕೀಳ್ಮಟ್ಟದಲ್ಲಿ ಒಂದೇ ಜಾತಿ ಸೀಮಿತ ಮಾಡಿದ್ರೆ ಆ ಒಂದು ನಾಳಿದ್ದು ನಡೀತಕ್ಕಂಥ ಇಪ್ಪತ್ತ ಒಂಬತ್ತನೇ ತಾರೀಕು ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲಾ ಸಮಾಜದವರು ಹೋಗ್ಬೇಕು. ಆ ಸಂಘ ಸಮಾಜಗಳ ಅಧ್ಯಕ್ಷರನ್ನ ಕರೆದು ಅವ್ರಿಗೆ ನಿಮ್ಮ ಸಮಾಜದಲ್ಲಿ ಎಲ್ಲರಿಗೂ ಹೇಳಿ, ನಾವು ಹೇಳ್ತೀವಿ ಎಲ್ಲರಿಗೂ, ಹೆಚ್ಚಿನ ರೀತಿಯಲ್ಲಿ ನಾಡ ಹಬ್ಬ ತರ ಒಂದು ಆಚರಿಸ್ಬೇಕು ಅಂತ ನಾನು ಸಲಹೆ ಮಾಡ್ತೇನೆ.
ಒಳ್ಳೆ ಸರ್.
ಸರ್, ನನ್ನ ಹೆಸರು ಚಿಕ್ಕರಾಜು ಅಂತ.
ನಾಡಪ್ರಭು ಕೆಂಪೇಗೌಡರು
ನನ್ನ ಹೆಸರು ಚಿಕ್ಕರಾಜು ಅಂತ, ಮಾಜಿ ಪುರಸಭಾ ಅಧ್ಯಕ್ಷರು. ಸರ್, ನಾನೊಂದು ತಮ್ಮಲ್ಲಿ
ಕೆಲವರು ಮಾತ್ರ ಅದನ್ನ ಈ ಜಾತಿ ಆ ಜಾತಿ ಅಂತ ಹೇಳ್ತಿರೋ ಹೊರತು ಮಾನ್ಯರು ಅಥವಾ ಹಿರಿಯರು, ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿರೋರು, ಸ್ವಾತಂತ್ರ್ಯ ಬಂದಾಗ ತದನಂತರ ಯಾರ್ಯಾರು ಏನೇನು ಸೊಸೈಟಿಗೋಸ್ಕರ ಕೆಲಸ ಮಾಡಿದ್ದಾರೆ ಅದೆಲ್ಲ ಸಮಾಜಮುಖಿಯಾಗಿ ಮಾಡಿರೋದು, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಮಾಡಿರೋದು. ಯಾರಿಗೆ ಸೀಮಿತವಾಗಿ ಅಂತೂ ಯಾರು ಮಾಡಿಲ್ಲ. ಅದು ಮನಸ್ಸಿಂದ ತೆಗೆದ್ಬಿಡಿ
ಸರ್, ನಾವು ನಮ್ಮ ಮನಸ್ಸಿನಲ್ಲಿ ಅದಿಲ್ಲ.
ಸರ್,
ನಮ್ ನಮ್ಮ ಪ್ರಶ್ನೆ ಏನಂತ
ಅಲ್ವಾ? ಇಲ್ಲಿ ತಾನೇ ನಡೀತಿರೋದು. ಏನೋ ಚೇಂಜಸ್ ಇದೆಯಾ?
ಏನೇನಿಲ್ಲ ಸರ್.
ಸಂಪನ್ಮೂಲ ವ್ಯಕ್ತಿಗಳು ಇಬ್ರು ಸಜೆಷನ್ ಮಾಡಿದ್ರೆ ನಾನು ಕೇಳಿ ನೋಡ್ತೀನಿ. ಅಕಸ್ಮಾತ್ ಅವರ ಅವೈಲಬಿಲಿಟಿ ಇದ್ರೆ ಅವ್ರಿಗೆ ಫೈನಲೈಸ್ ಮಾಡೋಣ, ಇಲ್ಲ ಅಂತಂದ್ರೆ ಬೇರೆ ಯಾವ್ಯಾವ ಚಾಯ್ಸಸ್ ಆಫ್ ವಿಚಾರ ಮಾತಾಡ್ಕೊಂಡು ಫೈನಲೈಸ್ ಮಾಡೋಣ. ಮೂರನೇ ವಿಚಾರ, ಈಗ ಪ್ರೊಸೆಷನ್ ಇದರಲ್ಲಿ ತಮ್ಮಿಂದ ಸ್ವಲ್ಪ ಆಗಲಿ ಏನಾದ್ರು ಸಜೆಷನ್ ಕೊಡೋದಿದ್ರೆ ಈಗಲೂ ಕೂಡ ಒಂದು ಅವಕಾಶ ಇದೆ, ಸ್ವಲ್ಪ ಹೇಳ್ಬಿಡಿ, ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋಣ. ಚರ್ಚೆ ಆಗಲಿ. ನಿನ್ನೆ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, ಈಗ ತಾಲೂಕು ನಿಧಾನಗತಿಯಲ್ಲಿ ಬರ್ತಿದ್ದೀರಾ, ಈ ತರ ಮಾಡಿದ್ರೆ ಸ್ವಲ್ಪ ಟೈಮಿಂಗ್ ಮೀಟಿಂಗ್ ಫಸ್ಟ್ ಪ್ರಯಾರಿಟಿ ಕೊಟ್ಟು ಆಮೇಲೆ ಸಾಥಿ ಕಮಿಟಿ ಸ್ಟಾರ್ಟ್ ಮಾಡೋಣ, ಅಲ್ಲಿವರೆಗೂ ಇರಬೇಕಾಗತ್ತೆ. ಸೊ ಮೊದಲಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಮುಖಂಡರಿದ್ದೀರಾ, ಆಫೀಸರ್ಸ್ ಇದ್ದೀರಾ, ಪತ್ರಿಕಾ ಮಾಧ್ಯಮದವರಿದ್ದೀರಾ, ಮತ್ತೆ ಎಲ್ಲ ಸಂಘಟನೆಗಳ ಮುಖಂಡರಾಗಿರ್ಬೋದು, ರೈತರ ಸಂಘದವರಾಗಿರ್ಬೋದು, ಸಮಸ್ತ ನಾಗರಿಕರು, ಪ್ರೆಸೆಂಟ್ ಇರೋರಿಗೆಲ್ಲರಿಗೂ ಸ್ವಾಗತನ ಬಯಸಿ, ಈಗ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಅಂಗವಾಗಿ ಈ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಇದಕ್ಕೆ ತಮ್ಮ ಅಮೂಲ್ಯವಾದ ಫಸ್ಟ್ ಸಲಹೆಯನ್ನು ಕೊಡಿ, ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಕಾರ್ಯಕ್ರಮ ರೂಪಿಸ್ಬೋದು ಅಂತ ನಿಮ್ಮ ಸಲಹೆಯನ್ನು ತಗೊಂಡು ಮತ್ತೆ ಒಂದು ಫೈನಲ್ ಕನ್ಕ್ಲೂಷನ್ ಬರೋಣ ಅಂತ ಕೇಳ್ತಾ ಸ್ವಲ್ಪ ಯಾರು ಮಾತಾಡಿ ಅಂತ ವಿನಂತಿ ಮಾಡ್ಕೊಳ್ತೇನೆ.
ಮೊದಲನೇ ಸಲಹೆ ಏನು ಅಂದ್ರೆ ಸರ್, ಇದು ಒಂದು ಜಾತಿಗೆ ಸೀಮಿತ ಮಾಡೋದು, ಸಮಾಜಕ್ಕೆ ಸೀಮಿತ ಮಾಡೋದು ಬೇಡ.
ನೋಟ್ ಮಾಡ್ಕೊಡಿ.
ಈಗ ಇದು ಕೆಂಪೇಗೌಡ ಜಯಂತಿ ಒಂದು ಎಲ್ಲಾ ಸಮಾಜದ ಅಧ್ಯಕ್ಷರು ಇರ್ತಾರಲ್ಲ, ಅವ್ರ ಗಮನಕ್ಕೆ ತಂದು ಆ ಸಮಾಜದ ಮುಖಂಡರನ್ನ ಬರೋದಕ್ಕೆ ಹೇಳಿ ಅಂತ ಹೇಳಿ. ಯಾಕೆಂದ್ರೆ ಇದು ಸರ್ವ ಜನಾಂಗದ ಒಂದು ಕಾರ್ಯಕ್ರಮ. ಇದು ಕೆಂಪೇಗೌಡರು ಒಂದೇ ಜಾತಿ ಸೀಮಿತ ಇದೆ. ನಾವು ಆ ಕೀಳ್ಮಟ್ಟದಲ್ಲಿ ಒಂದೇ ಜಾತಿ ಸೀಮಿತ ಮಾಡಿದ್ರೆ ಆ ಒಂದು ನಾಳಿದ್ದು ನಡೀತಕ್ಕಂಥ ಇಪ್ಪತ್ತ ಒಂಬತ್ತನೇ ತಾರೀಕು ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲಾ ಸಮಾಜದವರು ಹೋಗ್ಬೇಕು. ಆ ಸಂಘ ಸಮಾಜಗಳ ಅಧ್ಯಕ್ಷರನ್ನ ಕರೆದು ಅವ್ರಿಗೆ ನಿಮ್ಮ ಸಮಾಜದಲ್ಲಿ ಎಲ್ಲರಿಗೂ ಹೇಳಿ, ನಾವು ಹೇಳ್ತೀವಿ ಎಲ್ಲರಿಗೂ, ಹೆಚ್ಚಿನ ರೀತಿಯಲ್ಲಿ ನಾಡ ಹಬ್ಬ ತರ ಒಂದು ಆಚರಿಸ್ಬೇಕು ಅಂತ ನಾನು ಸಲಹೆ ಮಾಡ್ತೇನೆ.
ಒಳ್ಳೆ ಸರ್.
ಸರ್, ನನ್ನ ಹೆಸರು ಚಿಕ್ಕರಾಜು
ನಾಡಪ್ರಭು ಕೆಂಪೇಗೌಡರು
ನನ್ನ ಹೆಸರು ಸಿದ್ದರಾಜು ಅಂತ, ಮಾಜಿ ಪುರಸಭಾ ಅಧ್ಯಕ್ಷರು. ಸರ್, ನಾನೊಂದು ತಮ್ಮಲ್ಲಿ
ಕೆಲವರು ಮಾತ್ರ ಅದನ್ನ ಈ ಜಾತಿ ಆ ಜಾತಿ ಅಂತ ಹೇಳ್ತಿರೋ ಹೊರತು ಮಹನೀಯರು ಅಥವಾ ಹಿರಿಯರು, ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿರೋರು, ಸ್ವಾತಂತ್ರ್ಯ ಬಂದಾಗ ತದನಂತರ ಯಾರ್ಯಾರು ಏನೇನು ಸೊಸೈಟಿಗೋಸ್ಕರ ಕೆಲಸ ಮಾಡಿದ್ದಾರೆ ಅದೆಲ್ಲ ಸಮಾಜಮುಖಿಯಾಗಿ ಮಾಡಿರೋದು. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಮಾಡಿರೋದು. ಯಾರಿಗೆ ಸೀಮಿತವಾಗಿ ಅಂತೂ ಯಾರು ಮಾಡಿಲ್ಲ. ಅದು ಮನಸ್ಸಿಂದ ತೆಗೆದ್ಬಿಡಿ.
ಸರ್, ನಾವು ನಮ್ಮ ಮನಸ್ಸಿನಲ್ಲಿ ಅದಿಲ್ಲ. ನಮ್ ನಮ್ಮ ಪ್ರಶ್ನೆ ಏನಂತ
ಅಲ್ವಾ? ಇಲ್ಲಿ ಹಾಗೆ ನಡೀತಿರೋದು. ಏನಾದ್ರು ಚೇಂಜಸ್ ಇದೆಯಾ?
ಏನೇನಿಲ್ಲ.
ಸಂಪನ್ಮೂಲ ವ್ಯಕ್ತಿಗಳು ಇಬ್ರು ಸಜೆಷನ್ ಮಾಡಿದ್ರೆ ನಾನು ಕೇಳಿ ನೋಡ್ತೀನಿ. ಅಕಸ್ಮಾತ್ ಅವರ ಅವೈಲಬಿಲಿಟಿ ಇದ್ರೆ ಅವ್ರಿಗೆ ಫೈನಲೈಸ್ ಮಾಡೋಣ.